ಇವರು ಇವ್ರು ಇದ್ರೊಳಗೆ ನಮ್ಮ ತಂದೆ ಸ್ಥಾನನೇ ಇದು.
ಹ್ಞೂ ಸುರೇಶ್ ನಾರಾಯಣ ಗಜೇಂದ್ರಗಡ.
ಸುರೇಶ್ ನಾರಾಯಣ್ಕರ್, ಸುರೇಶ್ ವಿಷ್ಣು ನಾರಾಯಣ್ಕರ್ ಅಂತ ನಮ್ಮ ನಾನು ಹೇಳಿ ಹೇಳಿ.
ಸದ್ಗುರು ಸಿದ್ಧಾರೂಢರನ್ನು ನೆನೆಸಿ ಸುರೇಶ್ ನಾರಾಯಣಕರವರು ಗಜೇಂದ್ರಗಡ ಇವರು ಮಾಡುವಂಥ ಕಾರ್ಯ ಭಾಳ ಒಳ್ಳೆಯ ಕಾರ್ಯ. ಜಗತ್ತಿನಲ್ಲಿ ಅನಾಥರಾಗಿರ್ತಕ್ಕಂಥ, ಆಶ್ರಯ ಇಲ್ಲದವ್ರಂಥ ಎಷ್ಟೋ ಹೆಣ್ಮಕ್ಳ ಜೀವನ ಅಲ್ಲೋಲ ಕಲ್ಲೋಲ ನಡೆದವ. ಎಷ್ಟೋ ವಯಸ್ಕರ ತಂದೆ ತಾಯಿಗಳು ಅಲ್ಲೋಲ ಕಲ್ಲೋಲ ಆಗ್ತಾವ. ಇದೇ ಹುಬ್ಬಳ್ಳಿಯಲ್ಲಿ ಇದೇ ಸಿದ್ಧಾರೂಢರ ಮಠದ ಮುಂದೆ ಎಷ್ಟೋ ಜನ ಆ, ವ- ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳನ್ನ ತಂದು ಮಠದ ಮುಂದೆ ಹಾಕಿ ಹೋಗೋದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಅದಕ್ಕೆ ಇಂಥ ಏನು ಪಾಪದ ಕಾರ್ಯ ನಡೀತಾವಲ್ಲ, ಇದಕ್ಕೆ ನೀವು ಪ್ರಯತ್ನ ಮಾಡಕತ್ತೀರಲ್ಲ, ಇದು ಭಾಳ ಒಳ್ಳೆಯ ಕಾರ್ಯ ರೀ. ಜಗತ್ತಿನಲ್ಲಿ ಎಲ್ಲ ಸಾವಿರ ಸಾವಿರ ದೇವರುಗಳಿಗೆ ನಡೆದುಕೊಳ್ಳೋಕ್ಕಿಂತಲೂ ಒಂದು ತಂದೆ ತಾಯಿಗಳ ಮನಸ್ಸನ್ನು ಸಂತೋಷಪಡಿಸಿದ್ರೆ ಜಗತ್ತಿನ ದೇವರನ್ನೇ ಸಂತೋಷಪಡಿಸಿದಂಥ ಕೆಲಸ. ಆದರೆ ಅಂಥ ಒಂದು ಕೆಲಸಕ್ಕೆ ಇಲ್ಲಿ ನಿಂತಿರ್ತಕ್ಕಂಥ ಸಭಿಕರು ಎಲ್ಲರೂ ಮಾಡುವವ್ರಿಗೆ ಬೆಂಬಲ ಕೊಡೋಣ. ಈ ಕಾರ್ಯ ಮುಂದುವರಿಲಿ ಅಂತ ಸಿದ್ಧಾರೂಢಗ ಬೇಡ್ಕೊಳ್ಳೋಣ.
ಹ್ಞೂ, ಆಗಲಿ.